ನಮಸ್ಕಾರ ಎಲ್ರಿಗೂ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಟೈಲರಿಂಗ್ ಬಗ್ಗೆ. ಟೈಲರಿಂಗಲ್ಲಿ ನಾವು ಯಾವ ರೀತಿಯಾಗಿ ಟೈಲರಿಂಗ್ನ ಕಲಿಬೋದು ಅಥವಾ ಕಲಿಸ್ಬೋದು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಒಂದು ಸೀರೆ ಅಥವಾ ಡ್ರೆಸ್ಸು ನಾವು ಎಷ್ಟು ರೇಟ್ ಕೊಟ್ಟು ತೊಗೊತೀವೋ ಅದನ್ನು ಸ್ಟಿಚಿಂಗಿಗೂ ಕೂಡ ಅದರಷ್ಟು ದುಡ್ಡು ಕೊಡಬೇಕಾಗತ್ತೆ. ಹಾಗಾಗಿ ಕಡೆ ಪಕ್ಷ ನಮ್ಮ ಬ್ಲೌಸ್ ಆದ್ರೂ ನಾವು ಸ್ಟಿಚ್ ಮಾಡ್ಕೊಳ್ಳುವಷ್ಟು ಡ್ರೆಸ್ಸು ಆದ್ರೂ ನಮ್ಮ ಬೇರೆಯವ್ರದ್ದು ನಾವು ಹೊಲಿಲಿಲ್ಲ ಅಂದ್ರೂ ನಮ್ಮ ಬ್ಲೌಸು ಡ್ರೆಸ್ಸು ಹೊಲಿಯೋಷ್ಟು ಮಟ್ಟಿಗೆ ನಾವು ಕಲಿತ್ರೆ ಸಾಕು ಅನ್ನೋರಿಗೂ ಕೂಡ ಈ ವಿಡಿಯೋ ತುಂಬಾ ಯೂಸ್ ಆಗುತ್ತೆ. ಒಂದು ಮಷಿನ್ ಒಂದು 2,500-3,000 ಕೊಟ್ಟು ನೀವು ಒಂದು ಸೆಕೆಂಡ್ ಹ್ಯಾಂಡ್ ಮಷಿನ್ ತೊಗೊಂಡ್ರೂ ಕೂಡ ಆರಾಮಾಗಿ ನಿಮ್ಮ ಮನೇಲಿರೋಂಥ ಮಕ್ಕಳ ಬಟ್ಟೆ ಅಥವಾ ನಿಮ್ಮ ಬ್ಲೌಸು ಡ್ರೆಸ್ಸು ನೀವೇ ಸ್ಟಿಚ್ ಮಾಡ್ಕೋಬೋದು. ಈಗ ಅದೇ ಹೇಳ್ತೀನಲ್ಲ, ಒಂದು 500 ಕೊಟ್ಟು ಸೀರೆ ತೊಗೊಂಡ್ವಿ ಅಂದರೆ ಬ್ಲೌಸಿಗೆ ಸೇಮ್ ರೇಟೇ ಕೊಡಬೇಕಾಗುತ್ತೆ. ಹಾಗಿದ್ದಾಗ ನಮ್ಮ ಬ್ಲೌಸ್ನ ನಾವು ಹೊಲ್ಕೊಳ್ಳೋದ್ರಿಂದ ಅದೇ ದುಡ್ಡಲ್ಲಿ ನಾವು ಇನ್ನೂ ಒಂದು ಡ್ರೆಸ್ಸು ಅಥವಾ ಸೀರೆ ಕೂಡ ತೊಗೋಬೋದಲ್ವ. ಹಾಗಾಗಿ ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿರೋರಿಗೆ ಹಾಗೆಯೇ ಕಲಿಸ್ಬೇಕು ಅಂದ್ಕೊಂಡಿರೋರಿಗೆ ನಾನು ಇಬ್ರಿಗೂ ಕೂಡ ಇದನ್ನು ಈ ವಿಡಿಯೋದಲ್ಲಿ ನಿಮಗೆ ಕೆಲವೊಂದಷ್ಟು ನನ್ನ ಕೈಲಾದಷ್ಟು ನನಗೆ ಎಷ್ಟು ಗೊತ್ತಿದೆಯೋ ಅಷ್ಟು ನಿಮಗೆ ಟಿಪ್ಸ್ನ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ಫ್ರೆಂಡ್ಸ್, ಟೈಲರಿಂಗ್ನ ಕಲಿಬೇಕು ಅಂದ್ಕೊಂಡಿರೋರಿಗೆ ಹೇಳ್ತಾ ಇದ್ದೀನಿ. ಟೈಲರಿಂಗ್ ಕಲಿಬೇಕು ಅಂದ್ಕೊಂಡಿರೋರಿಗೆ ಫಸ್ಟ್ ಅವರಿಗೆ ಇಂಟ್ರೆಸ್ಟ್ ಇರಬೇಕು. ಇಂಟ್ರೆಸ್ಟ್ ಇತ್ತು ಅಂದರೆ ಖಂಡಿತ ಅವ್ರಿಗೆ ಒಂದು ವಾರದಲ್ಲೇ ಅವರು ಇದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ. ಯಾವ ರೀತಿ, ಓ ನಾನು ಇದನ್ನು ಈ ರೀತಿ ಕಟ್ ಮಾಡಬೇಕು, ಈ ರೀತಿ ಇದನ್ನು, ಇದು ಈ ಥರ ರೌಂಡ್ ಇದೆ, ಇದು ಈ ಥರ ಶೇಪ್ ಇದೆ, ಇದು ಅನ್ನೋದೆಲ್ಲ ಒಂದೊಂದೇ ಒಂದೊಂದೇ ಅವ್ರ ಮೈಂಡಿಗೆ ಬರ್ತಾ ಹೋಗುತ್ತೆ. ಅದು ಹೇಗೆ ಅಂದರೆ ಅವ್ರಿಗೆ ಇಂಟ್ರೆಸ್ಟ್ ಇದ್ದರೆ ಮಾತ್ರ. ಇಂಟ್ರೆಸ್ಟ್ ಇಲ್ಲ ಅಂದರೆ ಖಂಡಿತ ಅವ್ರಿಗೆ ಏನು ಮಾಡಿದ್ರೂ ನಾವು ಎಷ್ಟೇ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಮುಂದೆ ಕುತ್ಕೊಂಡು ಹೇಳ್ಕೊಟ್ರು ಕೂಡ ಕಲಿಯೋಕ್ಕೆ ಆಗಲ್ಲ. ಹಾಗಾಗಿ ಮೊದಲಿಗೆ ಇಂಟ್ರೆಸ್ಟ್ ಇರಬೇಕು ಫಸ್ಟ್ನೇದು. ಆನಂತರ ನೀವು ಎಲ್ಲೇ ಕಲಿಯೋಕ್ಕೆ ಹೋಗ್ರಿ, ಎಷ್ಟೇ ದೂರ ಇದ್ದರೂ ಹತ್ರ ಇದ್ದರೂ ನೀವು ಅಥವಾ ಮೊಬೈಲ್ ನೋಡಿಕೊಂಡೇ ಕಲಿತೀನಿ, ಯೂಟ್ಯೂಬ್ ನೋಡಿಕೊಂಡೇ ನಾನು ಟೈಲರಿಂಗ್ ಕಲಿತೀನಿ ಅಂದರೂ ನೀವು ಆರಾಮವಾಗಿ ಕಲಿಬೋದು, ಎಲ್ಲೂ ಹೊರಗಡೆ ಹೋಗ್ದಿರ. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ನಿಮಗೆ ಇಂಟ್ರೆಸ್ಟ್ ಇರಬೇಕು. ಅದಕ್ಕಂತ ನಿಮಗೇನೋ ಒಂದು ಮಷಿನ್, ಒಂದು ಬುಕ್ಕು, ಪೆನ್ನು ಓದಿರೋರಾದರೆ, ಓದಿಲ್ಲದೆ ಇರೋರಾದರೆ ಹೇಳಿರೋದನ್ನೇ ಅರ್ಥ ಮಾಡಿಕೊಂಡ್ರೆ ಸಾಕು, ನೀವು ಖಂಡಿತ ಕಲಿಬೋದು. ಓದಿರೋರಾದರೆ ಒಂದು ಬುಕ್ಕು, ಪೆನ್ನು, ಸ್ಕೇಲು, ಇಷ್ಟು ಒಂದು ಟೇಪು ಇಷ್ಟು ಇಟ್ಕೊಂಡ್ರಿ ಅಂದರೆ ನೀವು ಖಂಡಿತ ಯೂಟ್ಯೂಬ್ ನೋಡಿಕೊಂಡೇ ನೀವು ಕಲಿಬೋದು. ಇಲ್ಲ ನಾನು ಕ್ಲಾಸಿಗೆ ಹತ್ರದಲ್ಲಿದೆ ಹೋಗ್ತೀನಿ ಅನ್ನೋ ಹಾಗಿದ್ದರೆ ಕ್ಲಾಸಿಗೆ ಕೂಡ ಜಾಯ್ನ್ ಆಗ್ಬೋದು. ನೋಡಿ, ಫಸ್ಟು ನಿಮಗೆ ಇಂಟ್ರೆಸ್ಟ್ ಇರಬೇಕು. ಆನಂತರ ನಿಮ್ಮ ಹತ್ರ ನೀವು ಕ್ಲಾಸಿಗೆ ಏನು ಹೋಗ್ತೀರಾ ಅಲ್ಲಿ ಏನು ಹೇಳ್ಕೊಡ್ತಾರೆ ಅನ್ನೋದನ್ನು ನೀವು ಕರೆಕ್ಟಾಗಿ ನೋಟ್ಸ್ ಬರಿತಾ ಹೋಗಬೇಕು. ನೋಟ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಫ್ರೆಂಡ್ಸ್. ನೋಟ್ಸ್ ಒಂದಿತ್ತು ಅಂದರೆ ನೀವು ಎಷ್ಟು ದಿನ ಆದ್ರೂ ನಿಮಗೆ ಅದು ಮುಂದಕ್ಕೆ ನಿಮಗೆ ಕಲ್ತ ಮೇಲೆ ಇನ್ನೊಬ್ರಿಗೆ ಕಲ್ಸೋಕೆ ಕೂಡ ಯೂಸ್ ಆಗುತ್ತೆ ಅದು. ಹಾಗಾಗಿ ನಾವು ಏನೇ ಹೇಳ್ಕೊಟ್ರು ಅದನ್ನು ಈಗ ನೋಡಿ ನಮ್ಮ ಚಾನಲಲ್ಲಿ 20 ಕ್ಲಾಸ್ ನಡೀತಾ ಇದೆ, 20ನೇ ದಿನದ್ದು. ಅದರಲ್ಲಿ ಬೇಕಿದ್ದರೆ ನೀವು ನೋಡಿ, ನೋಟ್ಸ್ ಪ್ರಕಾರ ನಾನು ಪ್ರತಿಯೊಂದು ಒಂದೊಂದು ಬಿಡದಿರ ಎಲ್ಲ ಡೀಟೇಲಾಗಿ ಹೇಳ್ತಾ ಇದ್ದೀನಿ ಅದರಲ್ಲಿ. ಅದನ್ನ ನೋಡಿದ್ರೆ ಸಾಕು, ನೀವು ಖಂಡಿತ ಟೈಲರಿಂಗ್ನ ಕಲಿಬೋದು. ನೋಡಿ, ಈಗ ನೀವು ಕಲಿಬೇಕು ಅಂತಂದರೆ ಅವ್ರು ಏನು ಹೇಳ್ಕೊಟ್ಟಿರ್ತಾರೆ ಅದನ್ನು ಕರೆಕ್ಟಾಗಿ ಗಮನವಾಗಿ ಕೇಳಿಸ್ಕೊಂಡು ಅದನ್ನೇ ನಿಮಗೆ ಅರ್ಥ ಆಗೋ ರೀತಿ ನೀವೊಂದು ನೋಟ್ಸಲ್ಲಿ ಬರಿತಾ ಹೋಗಬೇಕು. ಫಸ್ಟಿಗೆ ಮಷೀನ್ ಅಂದರೆ ಏನು, ಬಾಬಿನ್ ಕೇಸ್ ಅಂದರೆ ಏನು, ಅದರಿಂದ ಏನಾಗುತ್ತೆ, ಸಿಸರ್ ಯಾವ ರೀತಿ ಹಿಡ್ಕೋಬೇಕು, ಆನಂತರ ಬಟ್ಟೆ ಯಾವ ರೀತಿ ಕಟ್ ಮಾಡಬೇಕು, ಯಾವ ರೀತಿ ಫೋಲ್ಡ್ ಮಾಡಬೇಕು ಅನ್ನೋದನ್ನೆಲ್ಲದನ್ನು ನೀವು ಪ್ರತಿಯೊಂದನ್ನು ಗಮನ ಕೊಟ್ಟು ಕೇಳಿಸ್ಕೊಂಡು ಮನೆಗೆ ಬಂದ ಮೇಲೆ ನೀವು ಅದನ್ನು ನೋಟ್ಸಲ್ಲಿ ಬರ್ಕೋಬೇಕಾಗುತ್ತೆ. ಏನೇ ಇರಲಿ, ನಿಮಗೆ ಒಂದು ಡೌಟ್ಸ್ ಇತ್ತು ಅಂದ್ರೇನು ಈ ಡೌಟ್ಸ್ ಇದೆ ಅನ್ನೋದನ್ನು ಒಂದು ಕಡೆ ಬರೀಬೇಕು. ಇಲ್ಲ ಅಂದರೆ ಇಲ್ಲ ನನಗಿದು ಅರ್ಥ ಆಗಿದೆ ಅನ್ನೋಗಿದ್ರೆ ನಿಮ್ಗೆ ಅರ್ಥ ಆಗೋ ರೀತಿ ಯಾವುದೇ ಲ್ಯಾಂಗ್ವೇಜ್ ಆಗಲಿ, ಕನ್ನಡ, ತೆಲುಗು, ತಮಿಳ್, ನಿಮಗಿಷ್ಟ. ಯಾಕೆಂದರೆ ಈಗ ವಿಡಿಯೋದಲ್ಲಿ ನಾನು ಕನ್ನಡದಲ್ಲಿ ಹೇಳ್ತೀನಿ, ನಾನು ಕನ್ನಡದಲ್ಲಿ ನೀವು ಅರ್ಥ ಆಗುತ್ತೆ, ನಿಮ್ಮ ಲ್ಯಾಂಗ್ವೇಜಲ್ಲಿ ನೀವು ಬರ್ಕೋಬೋದು. ಹಾಗಾಗಿ ಫಸ್ಟಿಗೆ ಒಂದು ನೋಟ್ಸಲ್ಲಿ ನೀವು ಬರೆಯೋದನ್ನು ಪ್ರಾಕ್ಟೀಸ್ ಮಾಡಬೇಕು, ಇದು ತುಂಬಾ ಇಂಪಾರ್ಟೆಂಟ್. ಇನ್ನು ಸೆಕೆಂಡ್ ಬಂದು ನೀವು ಫಸ್ಟಿಗೆ ಏನು ಮಾಡಬೇಕು, ಕಾಟನ್ ಬಟ್ಟೆಯಿಂದನೇ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಕಾಟನ್ ಬಟ್ಟೆಯಿಂದನೇ ನೀವು ಸ್ಟಾರ್ಟ್ ಮಾಡಿದ್ರೆ ನಿಮಗೆ ಅದು ಈಸಿ ಆಗುತ್ತೆ. ಪಾಲಿಸ್ಟರ್ ಬಟ್ಟೆ ಆದರೆ ಏನಾಗುತ್ತೆ, ಅದು ತೆಳ್ಳಗಿರುತ್ತೆ, ನಿಮ್ಗೆ ಅದರಿಂದ ಹೊಲಿಯೋಕ್ಕೆ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಹೊಸದೇ ಆಗಲಿ ಹಳೆಯ ಬಟ್ಟೆ ಯಾವುದಾದ್ರೂ ಪರವಾಗಿಲ್ಲ, ಕಾಟನ್ ಬಟ್ಟೆ ತೊಗೊಂಡು ನೀವು ಆದಷ್ಟು ಟೈಲರಿಂಗ್ನ ಕಲ್ತ್ರಿ ಅಂದರೆ ನಿಮಗೆ ಅದು ಈಸಿ ಆಗುತ್ತೆ. ಒಂದೊಂದನ್ನು ಅಷ್ಟೇ, ಒಂದು ಬ್ಲೌಸ್ ಕಟಿಂಗ್ನ ಒಂದು ಸಲ ಒಂದು ಕಟಿಂಗ್ ಹೇಳ್ಕೊಟ್ಟಿದ್ದಾರೆ ಅಂದಾಗ ನೀವು ಅದನ್ನು ನೋಡಿ ಅಲ್ಲಿಗೆ ಬಿಟ್ಬಿಡಬಾರ್ದು. ಅದನ್ನೊಂದು 10 ಸರಿ ಆದ್ರೂ ನೀವು ಕಟಿಂಗ್ ಅನ್ನೋದನ್ನು ಮಾಡಲೇಬೇಕಾಗುತ್ತೆ. ಸ್ಟ್ರೈಟ್ ಕಟಿಂಗು ಹಾಗೆ ರೌಂಡ್ ಕಟಿಂಗು ಇದೆಲ್ಲ ತುಂಬಾ ಯೂಸ್ ಆಗುತ್ತೆ. ಎಷ್ಟೆಷ್ಟು ನೀವು ಪ್ರಾಕ್ಟೀಸ್ ಮಾಡ್ತೀರೋ ಅಷ್ಟಷ್ಟು ನಿಮಗೆ ಈಸಿ ಆಗುತ್ತೆ. ಈಗ ನೋಡಿ, ಒಂದು ಬ್ಲೌಸಲ್ಲಿ ಎಷ್ಟು ಥರ ಕಟ್ ಮಾಡೋದಿರುತ್ತೆ, ಯಾವ ರೀತಿ ಸ್ಟಿಚ್ ಮಾಡೋದಿರುತ್ತೆ, ಅದನ್ನು ಅಷ್ಟೇ ನೀವು ನೋಟ್ಸಲ್ಲಿ ಬರಿತಾ ಹೋಗಬೇಕಾಗುತ್ತೆ. ಇದನ್ನು ಈ ಥರ ಸ್ಟಿಚ್ ಮಾಡಬೇಕು, ಇದಕ್ಕಿಷ್ಟು ಇಂಚು ಹೆಚ್ಚಿಗೆ ಸೇರಿಸಬೇಕು, ಆ ಥರ ನಿಮಗೆ ಅರ್ಥ ಆಗಿರಬೇಕು. ಅದು ನಿಮ್ಗೆ ಅರ್ಥ ಆದರೆ ಸಾಕು. ಆ ರೀತಿಯಾಗಿ ನೀವು ನೋಟ್ಸಲ್ಲಿ ಬರ್ಕೊಂಡು ಕಾಟನ್ ಬಟ್ಟೆಯಿಂದ ಹೊಲಿಯೋದನ್ನು ಕಲಿಬೇಕು. ಆಮೇಲೆ ಪೇಪರಿಂದನೇ ಕಟ್ ಮಾಡಬೇಕು, ಯಾಕಂದರೆ ಪೇಪರ್ ಎಷ್ಟಾದ್ರೂ ಕಟ್ ಮಾಡ್ಬೋದು, ಬಟ್ಟೆ ವೇಸ್ಟ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಬಟ್ಟೆಯಿಂದ ಹೊಲೀರಿ, ಕಾಟನ್ ಬಟ್ಟೆಯಿಂದ ಹೊಲೀರಿ. ಪೇಪರಿಂದ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಸ್ಲೀವ್ನ ಹಾಗೆ ಹಾರ್ಮೋಲ್, ನೆಕ್ಕು ಇವನ್ನೆಲ್ಲ ಜಾಸ್ತಿ ಜಾಸ್ತಿ ಕಟ್ ಮಾಡೋದನ್ನು ಪೇಪರಿಂದ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನು ಟೈಲರಿಂಗ್ನ ಹೇಳ್ಕೊಡ್ತೀನಿ ಅನ್ನೋರು ಫಸ್ಟಿಗೆ ನಿಮ್ಮ ಹತ್ರ ನೀವು ಸ್ಟಿಚ್ ಮಾಡೋಕ್ಕೆ ಒಂದು ಮಷಿನ್ ಬಿಟ್ಟು ಎಕ್ಸ್ಟ್ರಾ ಆದರೂ ಒಂದು ಮಷಿನ್ ನಿಮ್ಮ ಹತ್ರ ಇರಲೇಬೇಕು. ಯಾಕೆಂದರೆ ಕಲಿಯೋರಿಗೆ ಈಗ ನಿಮ್ಮ ಮಷಿನ್ ಕೊಟ್ಬಿಟ್ರಿ ಅಂದರೆ ಅವರಿಗೆ ಮೆಷಿನ್ ಕೊಟ್ಟರೆ ನಿಮಗೆ ಹೊಲಿಯೋಕ್ಕಿಲ್ಲದೆ ಇರೋ ಹಾಗಾಗುತ್ತೆ. ಹಾಗಾಗಿ ಅವ್ರಿಗೆ ಹೇಳ್ಕೊಡ್ತಾನೆ ನೀವು ನಿಮ್ಮ ಕೆಲಸ ಮಾಡ್ಕೋಬೋದು. ನೀವು ಅವ್ರ ಮುಂದೆಯೇ ಕುತ್ಕೋಬೇಕು ಅನ್ನೋದೇನಿಲ್ಲ. ಅವ್ರು ಇರೋ ಜಾಗದಲ್ಲಿ ನಿಮ್ಮ ಮಷೀನ್ ಇತ್ತು ಅಂದರೆ ನೀವು ಸ್ಟಿಚ್ ಮಾಡ್ಕೊತ ಏನೇ ಡೌಟ್ ಇದ್ದರೂ ಅವ್ರು ಬಂದು ಬಂದು ಕೇಳ್ತಿರ್ತಾರೆ. ಹಾಗಾಗಿ ನೀವು ಅವ್ರು ಇರೋ ಹತ್ರನೇ ನಿಮ್ಮದೊಂದು ಮಷೀನು ಎಕ್ಸ್ಟ್ರಾ ಕಲಿಯೋದಕ್ಕೆ ಅಂತ ಒಂದು ಮಷೀನ್ ಆದ್ರೂ ನಿಮಗಿತ್ತು ಅಂದರೆ ನೀವು ಕೂಡ ಟೈಲರಿಂಗ್ನ ಹೇಳ್ಕೊಡ್ಬೋದು. ಟೈಲರಿಂಗ್ ಯಾರು ಹೇಳ್ಕೊಡ್ತೀನಿ ಅಂತ ಅಂತೀರೋ ಅವರಿಗೆ ಫಸ್ಟಿಗೆ ಎಲ್ಲ ಸೈಜಿನ ಮೆಜರ್ಮೆಂಟ್ ಗೊತ್ತಿರಬೇಕು. ಹೈ ನೆಕ್ಕು, ಕಾಲರ್ ನೆಕ್ಕು, ಹಾಗೆಯೇ ಡೀಪ್ ನೆಕ್ಕು, ಹಾಗೆಯೇ ಇದು ಬೋಟ್ ನೆಕ್ಕು, ಈ ಥರ, ಆಮೇಲೆ ಕಟೋರಿ, ಡಬಲ್ ಕಟೋರಿ, ಪ್ರಿನ್ಸ್ ಕಟ್ಟು, ಚುಡಿ, ಪ್ಯಾಂಟು, ಎಲ್ಲ ಥರದ್ದು ಬೇಸಿಕ್ ಇರುವಂಥದ್ದು. ನೀವು ತುಂಬ ಗ್ರ್ಯಾಂಡ್ ಡಿಸೈನ್ ಕಲೀದೇ ಹೋದ್ರೂ ನಾರ್ಮಲಾಗಿ ಒಂದು ಕಟಿಂಗ್ ಸ್ಟಿಚಿಂಗ್ ಬರೋ ಅಷ್ಟು ಮಟ್ಟಿಗೆ ನೀವು ಕಲ್ತಿರಬೇಕಾಗತ್ತೆ. ಕಲ್ತಿರೋರಿದ್ದರೆ ನೀವು ಆರಾಮಾಗಿ ಈಸಿಯಾಗಿ ಸುತ್ತಮುತ್ತ ಯಾರು ಹೇಳ್ಕೊಡೋರು ಇಲ್ಲಪ್ಪ ಅಂತ ಅಂದಾಗ ನೀವು ಕಟಿಂಗ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ಬೋದು. ಒಂದು ಮಷಿನ್ ಎಕ್ಸ್ಟ್ರಾ ಇರಬೇಕು. ನಂತರ ನಿಮ್ಮ ಹತ್ರ ಕೂಡ ಕಂಪಲ್ಸರಿಯಾಗಿ ಒಂದು ನೋಟ್ಸ್ ಅನ್ನೋದು ಹೇಳ್ಕೊಡ್ಬೇಕು ಅಂದ್ಕೊಂಡಿರೋರು ನೋಟ್ಸ್ನ ಇಟ್ಕೊಂಡಿರಬೇಕು. ಯಾಕೆಂದರೆ ಈಗ ಕ್ಲಾಸಿಗೆ ಬಂದಿರ್ತಾರೆ ಅಂದಾಗ ಅವರಿಗೆ ನೋಟ್ಸ್ ಹೇಳ್ಕೊಟ್ರೆ ಮಾತ್ರ ಅದು ಒಂದು ಟೈಲರಿಂಗ್ ಕ್ಲಾಸ್ ಅನ್ನೋದು ಕಂಪ್ಲೀಟ್ ಆಗುತ್ತೆ. ಹಾಗಾಗಿ ನಿಮ್ಮ ಹತ್ರ ಒಂದು ನೋಟ್ಸ್ ಇರಬೇಕು. ಹಾಗೆಯೇ ನೀವು ಅವ್ರಿಗೆ ಹೇಳ್ಕೊಡ್ತಾ ಕೊಡ್ತಾನೆ ನಿಮಗೂ ಕೂಡ ತುಂಬಾ ನಾಲೆಜ್ ಬೆಳೆಯುತ್ತೆ. ಆದರೂ ಯಾಕೆಂದರೆ ಈಗ ನಾನೊಬ್ರಿಗೆ ಹೇಳ್ಕೊಡ್ತಾ ಇದ್ದೀನಿ ಅಂತ ಅಂದಾಗ ನಾನು ಅದರಲ್ಲಿ ಫಸ್ಟು ಪರ್ಫೆಕ್ಟ್ ಆಗಿರಬೇಕು ಅಂತ ಅದು ನಿಮಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಅದರಿಂದ ನಿಮಗೆ ಇನ್ನೂ ಹೆಚ್ಚೆಚ್ಚು ನೀವು ಕೂಡ ಕಲಿತೀರ. ಈಗ ನಾನೇ ಎಕ್ಸಾಂಪಲ್ ನಂದೇ ಹೇಳ್ತೀನಿ ನೋಡಿ. ಈಗ ನಾನು ಟೈಲರಿಂಗು ಸ್ಟಾರ್ಟ್ ಮಾಡಿದ್ದು 18 ವರ್ಷ ಆಯಿತು ಸ್ಟಾರ್ಟ್ ಮಾಡಿದ್ದು ಟೈಲರಿಂಗ್ ಕ್ಲಾಸ್ನ. ಈಗ ಎಷ್ಟು ಇನ್ನೂ ನನಗೆ ಅವಾಗ ಸ್ಟಾರ್ಟಿಂಗ್ ಹೇಗಿದ್ನೋ ಈಗ ನೋಡಿದ್ರೆ ಇನ್ನೂ ಅಷ್ಟು ಇಂಪ್ರೂವ್ಮೆಂಟ್ ಕ್ರಮೇಣ. ಯಾಕೆ ಅಂದರೆ ಈಗ ಕಾಲ ಹೇಗೆ ಬದಲಾಗುತ್ತೋ ಹಾಗೆ ಸ್ಟಿಚಿಂಗ್ ಕೂಡ ಚೇಂಜ್ ಆಗ್ತಾ ಇರುತ್ತೆ. ಹಾಗಾಗಿ ಅದು ಕೂಡ ನಮಗಿನ್ನೂ ನಾಲೆಜ್ ಬೆಳೆಯುತ್ತೆ. ಆದಷ್ಟು ಟೈಲರಿಂಗ್ನ ಯಾರೆಲ್ಲ ಹೇಳ್ಕೊಡ್ತೀನಿ ಅಂತ ಅಂದ್ಕೊಂಡಿದ್ದೀರೋ ಆರಾಮಾಗಿ ಹೇಳ್ಕೊಡ್ಬೋದು. ಸಿಟಿಗಿನ್ನ ಹಳ್ಳಿಯಲ್ಲಿರೋರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಈ ಟೈಲರಿಂಗ್ ಹೇಳ್ಕೊಡೋದು. ಏಕೆಂದರೆ ಸುತ್ತಮುತ್ತ ಜಾಸ್ತಿ ಕಲ್ತಿರೋರು ಇರೋದಿಲ್ಲ, ಅಂಥವ್ರು ನಿಮ್ಮ ಹತ್ರ ತುಂಬ ಜನ ಬರ್ತಾರೆ. ನೋಡಿ, ನನ್ನ ಹತ್ರ ಈಗ 20 ಜನ ಇದ್ದಾರೆ, 22 ಜನ ಇದ್ದಾರೆ. ಒಬ್ರಿಗೆ 1,000 ಅಂದ್ರೂ ಒಂದು ತಿಂಗಳಿಗೆ ಎಷ್ಟಾಯಿತು ನೀವೇ ಲೆಕ್ಕ ಮಾಡಿ. ಆರಾಮಲ್ವಾ? ಅಷ್ಟು ನಾವು ಆರಾಮಾಗಿ ಟೈಲರಿಂಗ್ ಹೇಳ್ಕೊಟ್ಟೆ ನಾವು ಅದು 20,000 ಆರಾಮಾಗಿ ನಾವು ಸಂಪಾದನೆ ಮಾಡ್ಬೋದು. ಹಾಗಾಗಿ ಟೈಲರಿಂಗ್ನ ಹೇಳ್ಕೊಟ್ರೆ ಅವರು ಕೂಡ ಕಲಿತಾರೆ, ಅವ್ರಿಗೂ ಒಂದು ಜೀವನದಲ್ಲಿ ಮುಂದೆ ಅವರಿಗೆ ಎಷ್ಟು ಯೂಸ್ ಆಗುತ್ತೆ ಇದು. ಹಾಗಾಗಿ ಟೈಲರಿಂಗ್ನ ಹೇಳ್ಕೊಡೋದು ಅದು ಒಂದು ಒಳ್ಳೆ ಕೆಲಸನೇ ಅಂತ ಹೇಳ್ತೀನಿ. ಹೆಚ್ಚು ಕಡಿಮೆ 1,000 1,500 ಹುಡುಗರು ಕಲ್ತಿದ್ದಾರೆ. ಎಲ್ಲರೂ ಈಗ ಎಷ್ಟು ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ. ಇಂಟ್ರೆಸ್ಟ್ ಇರೋರು, ಇಂಟ್ರೆಸ್ಟ್ ಇಲ್ಲದೆ ಇರೋರು, ಅರ್ಧಕ್ಕೆ ಬಿಟ್ಟಿರೋರು ಬಿಟ್ಟಿದ್ದಾರೆ. ತುಂಬ ಜನ ಚೆನ್ನಾಗಿ ಇಂಟ್ರೆಸ್ಟಾಗಿ ಕಲಿತಾ ಇದ್ದಾರೆ. ಹೇಳ್ಕೊಡೋರು ಅಷ್ಟೇ, ನೀವು ಇಸ್ಕೊಂಡಿರೋ ದುಡ್ಡಿಗೆ ಅವ್ರಿಗೆ ಕರೆಕ್ಟಾಗಿ ಆನೆಸ್ಟಾಗಿ ಹೇಳ್ಕೊಟ್ವಿ ಅಂದರೆ ನಮಗೆ ಖಂಡಿತ ಈ ಕೆಲಸ ಎಲ್ಲೂ ಕೈ ಬಿಡೋದಿಲ್ಲ. ಎಷ್ಟು ದಿನ ಆದ್ರೂ ನೋಡಿ, ಈಗ ಸುತ್ತಮುತ್ತ ಒಂದು 8-10 ಹಳ್ಳಿಯವರು ಕೂಡ ಬರ್ತಾರೆ. 20 ಕಿಲೋಮೀಟ್ರ್ ದೂರದಿಂದ ಕೂಡ ಬಂದು ಕಲೀತಾರೆ. ಯಾಕೆಂದರೆ ಆ ಹೆಸರು ಉಳಿಸ್ಕೊಂಡು ಹೋಗಬೇಕು, ಅಪ್ಪ ನಾವು ಕೊಟ್ಟಿರೋ ದುಡ್ಡಿಗೂ ಇವರು ಚೆನ್ನಾಗಿ ಹೇಳ್ಕೊಡ್ತಾರೆ ಅನ್ನೋದು ಇರಬೇಕಾಗತ್ತೆ. ಅದಿದ್ದಾಗ ಮಾತ್ರ ನಾವು ಈ ಕೆಲಸದಲ್ಲಿ ಮುಂದೆ ಹೋಗೋಕ್ಕೆ ಸಾಧ್ಯ. ಯಾರೆಲ್ಲ ಟೈಲರಿಂಗ್ ನಾನು ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಹೇಳ್ಕೊಡಿ. ನಾನು ಕಲಿಬೇಕು ಅಂದ್ಕೊಂಡಿರೋರು ಖಂಡಿತ ನೀವು ಕೂಡ ಟೈಲರಿಂಗ್ ಕಲೀರಿ ಫ್ರೆಂಡ್ಸ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.